ನೀನು ಏನೇ ಹೇಳಮ್ಮಿ ಸರೋಜಿ, ಈ ಮಾವಿನಕಾಯಿ ಕಾಲದಲ್ಲಿ ಈ ಮಾವಿನಕಾಯಿಗೆ ಉಪ್ಪು ಖಾರ ಹಾಕೊಂಡು ತಿನ್ನೋದೇ ಒಂದು ಮಜಾ. ಅಬ್ಬಬ್ಬಬ್ಬಬ್ಬ, ಈ ಹುಳಿಗೂ ಆ ಖಾರಕ್ಕೂ ಉಪ್ಪಕ್ಕೂ ದೇವ್ರೇ. ಹ್ಞೂ ಕಣ್ಣು ಹೇಳ್ಬಿಡಮ್ಮ, ನಂಗೂ ಈ ಮಾವಿನಕಾಯಿ ಅಂದರೆ ಭಾರಿ ಇಷ್ಟನೇ. ಹೌದು, ಯಾರು ಕೊಟ್ರು ಈ ಮಾವಿನಕಾಯಿನ? ಏ ರಾಮಜ್ಜ ಕುಯ್ಕೊಂಡು ಹೋಗ್ತಿತ್ತು, ನಂಗೊಂದು ಕೊಡಜ್ಜ ಇಲ್ಲಿ ಐತೆ, ಕೊಟ್ಟೋಯ್ತು ಪಾಪ. ಓ ಹೌದಾ, ಇವಾಗೇನು ಮಾವಿನಕಾಯಿ ಸೀಸನ್ ಬಿಡಮ್ಮ, ಎಲ್ಲ ತೋಪುಗಳಲ್ಲೂ ಮಾವಿನಕಾಯಿ ಇದ್ದೇ ಇರ್ತೈತೆ. ಅಯ್ಯೋ ಸುಮ್ಮನೆ ಇರು ಸರೋಜಕ್ಕ, ಏನು ಮಾವಿನಕಾಯಿ ಇದ್ರೇನು ಯಾರು ಕೊಡಲ್ಲ ಇವಾಗ, ಎಲ್ಲರೂ ಕಾವಲ್ಗಾರನ ಇಟ್ಟಿರ್ತಾರೆ. ಓ ಏನ್ರಮ್ಮ ಎಲ್ಲರೂ ಮಾವಿನಕಾಯಿ ತಿಂತಾ ಇದ್ದೀರಾ? ಎಲ್ಲದು ಮಾವಿನಕಾಯಿ? ಓ ಬಾರೆ ಪಾತಿಮ್ಮ, ಎಲ್ಲಿಗೋಗ್ಬಿಟ್ಟಿದ್ದೆ ಇಷ್ಟು ದಿನ? ಅರೇ ನಾವು ನಮ್ಮದು ಅಪ್ಪ ಮನೆಗೆ ಹೋಗಿದ್ದು, ಹ್ಞೂ ಇವಾಗ ಬಂದು ಹಂಗೆ ನಿಮ್ಮದು ಎಲ್ಲ ಮಾತಾಡ್ಸ್ಕೊಂಡು ಹೋಗೋಣ ಅಂತ ಬಂದು ಇವಾಗ. ತಗಳೆ ನೀನು ತಿನ್ನೆ ಮಾವಿನಕಾಯಿನ. ಅರೇ ಬೇಡ ಸರೋಜಕ್ಕ, ಅಯ್ಯೋ ನಮ್ದಕ್ಕೆ ಊರ್ನಾಗೆ ಬಿರಿಯಾನಿಗೆ ಎಲ್ಲ ತಿಂದು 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 ಹೊಟ್ಟೆ ಎಲ್ಲ ಕೆಟ್ಟೋಗ್ಬಿಟ್ಟೈತೆ. ಅಲ್ಲ ಕಣೆ ಪಾತಿಮ್ಮ, ಹೊಟ್ಟೆ ಕೆಟ್ಟೋಗಂಗೆ ಯಾರನ್ನ ಬಿರಿಯಾನಿ ತಿಂತಾರೇನೆ? ಅರೇ ಹಂಗಲ್ಲ ವೀಣಾಜಿ, ಅಯ್ಯೋ ನಮ್ಮದು ಮನೆನಾಗೆ ದಿನ ಬಿರಿಯಾನಿಗೆ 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 ಅಂತ ಮಾಡಿ ಹಾಕಿ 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 ಇನ್ನೇನು ಮಾಡೋದು, ಅದನ್ನೇ ತಿನ್ನಬೇಕು, ಹಂಗಾಗಿ ಹೊಟ್ಟೆ ಕೆಟ್ಟೋಗ್ಬಿಟ್ಟೈತೆ. ಇನ್ನು ಹಸಿಗೆ ಮಾವಿನಕಾಯಿ ಇದ್ದರೆ ಕೊಡ್ರಿ, ಉಪ್ಪಿನಕಾಯಿ ಹಾಕೊಂಡು ಇಟ್ಕೊತೀನಿ. ಏ ಇಲ್ಲ ಕಣಮ್ಮಿ, ಯಾರೋ ರಾಮಜ್ಜ ತಗೊಂಡೋಗ್ತಾಯಿತ್ತು, ನಮ್ಗೊಂದು ಕೊಡಜ್ಜ ಅಂತ ಕೇಳಿದೆ, ಪಾಪ ಒಂದು ಮಾವಿನಕಾಯಿ ಕೊಟ್ಟೋಯ್ತು ನೋಡು. ಓ ಹೌದಾ, ಹ್ಞೂ ಹಂಗಾರೆ ನಡ್ರಿ ನಾವು ಮಾವಿನಕಾಯಿ ಹೋಗಿ ಕಿತ್ಕೊಂಬರೋಣ. ಮಾವಿನಕಾಯಿ ಉಪ್ಪಿನಕಾಯಿ ಹಾಕೊಂಡು ಫ್ರಿಜ್ಜಾಗ ಇಟ್ಕೊಂಡ್ರೆ ಒಂದು ವರ್ಷ ಎಲ್ಲ ಆತೈತೆ. ಏ ಸುಮ್ಮನಿರಮ್ಮಿ ಪಾತಿಮ್ಮ, ಅಯ್ಯೋ ನಿನ್ನ ಇವಾಗೆಲ್ಲ ತೋಟದಲ್ಲಿ ಮಾವಿನ ತೋಟದಲ್ಲಿ ಎಲ್ಲಾರನ್ನೂ ಕಾವಲಿಟ್ಟಿರ್ತಾರೆ, ಇವಾಗ ಏನಾನ ಹೋದ್ರೆ ಮರ ಕಟಕ್ಕೆ ಹೊಡಿತಾರಷ್ಟೇ. ಅರೇ ಇವಾಗ ಮಧ್ಯಾಹ್ನ ಆಗೈತೆ, ಎಲ್ಲ ಊಟಕ್ಕೆ ಹೋಗಿರ್ತಾರೆ, ಬರ್ರಿ ಹೋಗಿ ಕುಯ್ಕೊಂಬರೋಣ. ಇವಾಗ ಒಂದು ಸ್ವಲ್ಪ ಸ್ವಲ್ಪ ಕುಯ್ಕೊಂಬಂದು ಇಟ್ಕೊಂಡ್ರೆ ಉಪ್ಪಿನಕಾಯಿ ಹಾಕಿ ಇಟ್ಕೊಬೋದು. ಏ ಬೇಡ ಸುಮ್ಮನಿರೇ ಪಾತಿಮ್ಮ, ಯಾಕೆ ಸುಮ್ಮನೆ ಆಮೇಲೆ ಸಿಕ್ಕಾಕೊಂಡ್ರೆ. ಅಯ್ಯೋ ನಾನಿಲ್ವಾ, ಬರ್ರಿ ನಾನೇ ಕರ್ಕೊಂಡು ಹೋಗ್ತೀನಿ. ಏನು ಮಾಡೋದು ಸರೋಜಕ್ಕ, ಕರಿತಾವಳೆ ಹೋಗೋಣ, ಏನು ಮಾಡೋಣ? ಏನು ಮಾಡೋದೇ ಏನಮ್ಮ, ಹೋಗ್ಲಿ ನಡಿ, ಹೋಗ್ಬಿಟ್ಟು ಕುಯ್ಕೊಂಬರೋಣ ಒಂದು ಸ್ವಲ್ಪ ಹಸಿ ಮಾವಿನಕಾಯಿನ ಉಪ್ಪಿನಕಾಯಿ ಹಾಕಿ ಇಟ್ಕೊಂಡ್ರೆ ಆಯಿತು. ಹ್ಞೂ ಸರಿ ನಡಿಯಮ್ಮ ಹೋಗೋಣ. ಏನ್ರಿ ಅಮ್ಮ ಇದ್ದೀರಾ, ಎಲ್ಲರೂ ಎಲ್ಕೋ ಹೊರಟಿದ್ದೀರಾ? ಏ ಅಕ್ಕ, ಇವಳು ಬಾಯಿ ಮೊದಲೇ ಬಜಾರ್ ಬಾಯಿ. ನಾವೇನಾನ ಇವಾಗ ಮಾವಿನಕಾಯಿ ಕುಯ್ಕೊಂಬರಕ್ಕೆ ಹೋಗ್ತಾ ಇದ್ದೀವಿ ಅಂದರೆ ಆಮೇಲೆ ನಮ್ಮ ಮೇಲೆ ಹೇಳ್ಬಿಡ್ತಾಳೆ. ಓ ಪಾರಕ್ಕ, ನಮ್ದಕ್ಕೆ ಮಾವಿನಕಾಯಿ ಕುಯ್ಕೊಂಬರಕ್ಕೆ ಹೋಗ್ತಾ ಇದ್ದೀವಿ, ನೀನು ಬತ್ತೀಯಾ? ಏ ಪಾತಿಮಾ ಸುಮ್ಮನೆ ಇರಿ, ಹೇಳ್ಬೇಡ. ಯಾಕೆ ಸರೋಜಕ್ಕ? ಅವಳ್ದು ಮೊದಲೇ ಬಾಯಿ ಬೊಂಬಾಯಿ. ಆ ನಾವು ಏನಾನ ಮಾವಿನಕಾಯಿ ಕುಯ್ಕೊಂಬಂದಿರೋದು ಅವಳೇನಾನ ನೋಡಿದ್ರೆ ಆ ಹೋಗ್ಬಿಟ್ಟು ತೋಟದ ಓನರ್ ಕೇಳ್ತಾಳಷ್ಟೇ. ಅಯ್ಯೋ ಹೌದಲ್ಲ, ಏನು ಮಾಡೋದು ಇವಾಗ, ನಾನು ಹೇಳ್ಬಿಟ್ಟೆ ಅವಳ್ಕ. ಅದೇನ್ರಿ ಗುಸು ಗುಸು ಪಿಸು ಪಿಸು ಅಂತ ಮಾತಾಡ್ತಾ ಇದ್ದೀರಾ? ಮಾವಿನಕಾಯಿ ಕುಯ್ಕೊಂಬರಕ್ಕೆ ನನ್ನ ಕರೆದಿದ್ರೆ ನಾನೇನು ಬರಲ್ಲ ಅಂತ ಇದ್ನೇನು? ಅರೇ ನಮ್ದಕ್ಕೆ ಸುಮ್ಮನೆ ಹಂಗೆ ಹೇಳಿದ್ದು, ತಮಾಷೆಗೆ ಹೇಳಿದ್ದು. ಏ ನೀವು ಗುಸು ಗುಸು ಪಿಸು ಪಿಸು ಅಂದಾಗಲೇ ಗೊತ್ತಾಯ್ತು, ನಡ್ರಿ ನಾನು ಬರ್ತೀನಿ. ನಂಗೂ ಸ್ವಲ್ಪ ಮಾವಿನಕಾಯಿಗಳು ಬೇಕು, ನಾನೇನು ಯಾರ ಹತ್ರ ಏನು ಹೇಳಕ್ ಹೋಗಲ್ಲ. ನಡ್ರಿ ಅಮ್ಮ ಇದ್ದೀರಾ, ಬಿರ್ಬಿರ್ನ ಹೋಗೋಣ. ಅಯ್ಯೋ ಏನಪ್ಪ ಮಾಡೋದು.
ನಾವು ಇವಾಗ ಮಾವಿನಕಾಯಿ ಕುಯ್ಯೋದು ನಿಮ್ದಕ್ಕೆ ಯಾರ ಹತ್ರ ಆದ್ರೂ ಹೇಳಿದ್ರೆ ಆಮೇಲೆ ಚೆನ್ನಾಗಿರಲ್ಲ ಪಾರಕ್ಕ. ಅಯ್ಯೋ ನಡಿಯ ಅಮ್ಮಯ್ಯ, ನಾನು ಯಾರ ಹತ್ರ ಹೇಳ್ತೀನಿ, ಯಾರ ಹತ್ರನೂ ಹೇಳಲ್ಲ. ನಡಿ ನಡಿ ಬಿರ್ಬಿರ್ನೆ. ಹಾಂ ಚಲೋ ನಡ್ರಿ ಎಲ್ಲಾರು. ಯಪ್ಪ ಯಪ್ಪ ಯಪ್ಪ, ಏನ್ರೆ ಅಕ್ಕ ಇಷ್ಟೊಂದು ಮೇಲೆ ಐತೆ. ಅಮಿತಾಬ್ ಬಚ್ಚನ್ಗೆ ಹೈಟಲ್ಲಿ ಇನ್ನೂ ಹೈಟ್ ಐತೆ ಈ ಮರ. ಅಲ್ಲ ಕಣ್ರೆ ಅಮ್ಮ ಇದ್ದೀರಾ, ಆ ಇಷ್ಟು ಎತ್ತರ ಐತೆ ಮರ, ನಮ್ಗೆ ನಿಜವಾಗ್ಲೂ ಅಂದದೈತೆ ಇದು? ಹ್ಞೂ ಪಾರಕ್ಕ, ಜಾಸ್ತಿ ಎತ್ತರ ಐತೆ, ಏನು ಮಾಡೋದು ಇವಾಗ? ಈ ಮರ ಕತ್ತಬೇಕಂದ್ರೆ ಗಂಡಸ್ರೇ ಆಗ್ಬೇಕು, ಇಲ್ಲಾಂದ್ರೆ ಒಂದು ಏಣಿ ಆಗ್ಬೇಕು. ಆ ಕಡೆ ಯಾವುದೋ ಒಂದು ಮರ ಕಾಣಿಸ್ತೈತೆ, ಅಲ್ಲಿ ಹೋಗೋಣ ನೋಡೋಣ. ಹ್ಞೂ ಸರಿ ನಡ್ರಮ್ಮ, ಹೋಗೋಣ ಅಲ್ಲಿಗೆ, ಇಲ್ಲಂತೂ ಆಗಲ್ಲ ಇನ್ನು. ಅರ್ರೆ ಅಲ್ಲ, ಇಷ್ಟೊಂದು ಮಾವಿನಕಾಯಿ ಐತೆ, ಎಲ್ಲ ಮಾವಿನಕಾಯಿನೂ ಕೈಗೆ ಸಿಗ್ತೈತೆ. ಯಾರ್ಯಾರ್ದಕ್ಕೆ ಎಷ್ಟೆಷ್ಟು ಬೇಕೋ ಎಲ್ಲದೂ ಕುಯ್ಕೊಂಬಿಡ್ರಿ ಆಯ್ತಾ? ಉದರ್ ದೇಕೋ ಉದರ್ ದೇಕೋ, ಏಟೊಂದು ಮಾವಿನಕಾಯಿ ಐತೆ, ಎಲ್ಲ ಹಣ್ಣಾಗವೆ. ಹೂನೆ ಅಮ್ಮಯ್ಯ, ಜಾಸ್ತಿ ಆ ಮಾವಿನಕಾಯಿ ಐತೆ ಇದ್ರಲ್ಲಿ, ಅದ್ರಲ್ಲೂ ಕೈಗೆ ಸಿಕ್ಕಂಗೈತಲ್ಲ. ಅಯ್ಯೋ ಅಯ್ಯೋ ಅಯ್ಯೋ, ಅದೇನು ಮಾತಾಡ್ತೀರಾ ಅಮ್ಮ ಇದ್ದೀರಾ? ಆ ಬಿರ್ಬಿರ್ನ ಕಿತ್ಕೊಳ್ರಿ. ಏ ಜಾಸ್ತಿ ಜಾಸ್ತಿ ಕುಯ್ಬೇಡ್ರಿ, ಆಮೇಲೆ ಗೊತ್ತಾಗೋಗ್ಬಿಡ್ತೈತೆ. ಒಂದ್ ನಾಲ್ಕು ನಾಲ್ಕು ಕುಯ್ಕೊಳ್ರಿ ಸಾಕು. ಅರೇ ಸುಮ್ಮನೆ ಇರಿ ವೀಣಾಜಿ, ಏನ್ ನಾಲ್ಕು ನಾಲ್ಕು ಅಂತೀರಾ ಇಷ್ಟು ದೂರ ಬಂದು? ಹ್ಮ್, ಕುಯ್ಕೊಳ್ರಿ ಕುಯ್ಕೊಳ್ರಿ, ಒಂದ್ ಇಪ್ಪತ್ತು ಇಪ್ಪತ್ತು ಕಾಯಿ ಕುಯ್ಕೊಳ್ರಿ. ಓಹೋ, ಏನ್ ಮಾವಿನ ತೋಪು ಇವ್ರ ಅಪ್ಪಂದು ಅನ್ನಂಗ್ ಮಾತಾಡ್ತಾಳೆ ಪಾತಿಮಾ. ಏ ಸುಮ್ಮನೆ ಇರು ಜಯಮ್ಮ, ನಿಂಗೆ ಹೆಂಗ್ ಗೊತ್ತಾತೈತೆ? ಹ್ಮ್ ದಿನ ಕುಯ್ಯಕ್ ಬಂದ್ರೆ ಇವತ್ತೇನೋ ಮಾ ತೋಟದಲ್ಲಿ ನೋಡ್ಕೊಳಕ್ ಯಾರು ಇಲ್ಲ, ಕುಯ್ಕೊಂತ ಇದ್ದೀವಿ. ಹಾ ದಿನ ಬಂದ್ರೆ ಬಿಟ್ಬಿಡ್ತಾರ, ತೋಟಕ್ಕೆ ಕಾವಲಿ ಇರ್ತಲ್ಲ. ಹೌದು ಪಾತಿಮಾ, ಕೇಳೋಣ ಅಂತಿದ್ದೆ. ಆ, ನಿನ್ನೆ ನೋಡಿ ಹೆಚ್ಚು ಕಡಿಮೆ ಹದಿನೈದು ದಿನದ ಮ್ಯಾಲಾಯ್ತು, ಎಲ್ಲಿಗೆ ಹೋಗಿದ್ದೆ ಇಷ್ಟು ದಿನ? ಅರೇ ನಮ್ದು ರಂಜಾನ್ ಹಬ್ಬ ಐತಲ್ಲ, ಹಂಗಾಗಿ ನಾವು ಒಂದ್ ಸ್ವಲ್ಪ ಮುಂಚೆನೆ ನಮ್ದು ಅಪ್ಪ ಮನೆಗೆ ಹೋಗ್ಬಿಟ್ಟಿತ್ತು, ಹಂಗಾಗಿ ನಿಮ್ದಕ್ಕೆ ಕಾಣಿಸಿಲ್ಲ ಅಷ್ಟೇ ನಾವು. ಅಲ್ಲ ಕಣೆ ಅಮ್ಮಯ್ಯ, ಆ, ನಿಮ್ ರಂಜಾನ್ ಹಬ್ಬ ಇಲ್ಲೇ ಮಾಡೋದಲ್ಲ, ಅದೇ ನಿಮ್ಮ ಅಪ್ಪನ ಮನೇಲಿ ಹೋಗ ಹಬ್ಬ ಮಾಡೋದು? ಏ ಅಲ್ಲ, ನಮ್ದಕ್ಕೆ ಅತ್ತೆ ಐತಲ್ಲ, ಅದು ನಮ್ದಕ್ಕೆ ಹಬ್ಬನ ನೆಟ್ಟಗೆ ಮಾಡಕ್ಕೆ ಬಿಡ್ಬೇಕಲ್ಲ. ಯಾವಾಗ ನೋಡಿದ್ರು ವಟ ವಟ ಅಂತ ಇದ್ದೈತೆ, ಹಂಗಾಗಿ ಅವರೇ ಹಬ್ಬ ಮಾಡ್ಕೊಂಡ್ಲಿ ಅಂತ ನಾನು ನಮ್ದು ಅಪ್ಪ ಮನೆಗೆ ಹೋಗ್ಬಿಟ್ಟೆ. ಅತ್ತೆ ಸೊಸೆ ಅಂದ್ಮೇಲೆ ಯಾವ ಎಲ್ಲ ಮನೇಲೂ ಇದ್ದಿದ್ದೇನಪ್ಪ, ಅದಕ್ಕೂ ಹೋಗ್ಬಿಟ್ರೆ ಇಲ್ಲ ಹಬ್ಬ ಮಾಡೋರು ಯಾರು? ಅರೇ ಬಿಡಿ ವೀಣಾಜಿ, ಹ್ಞೂ ಯಾರೋ ಮಾಡ್ಕೊಂತಾರೆ. ಏನಿದೆ ಏನು ನೆಮ್ಮದಿಗೆ ಇರ್ಬೇಕಲ್ವಾ? ಹಬ್ಬದ ದಿನ ಮೂಲೆಯಲ್ಲಿ ಕೂತ್ಕೊಂಡು ವಟ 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 ಅಂತ ಇದ್ರೆ ಹಬ್ಬ ಮಾಡಕ್ ಯಾರಿಗೆ ತಾನೇ ಮನ್ಸಿರ್ತೈತೆ ನೀವೇ ಹೇಳಿ. ಅದು ನಿಜವೇ ಅನ್ನಮ್ಮ. ಏನ್ ನಿಜಾನೋ ಏನೋ ಬಿಡಿ ವೀಣಾಜಿ. ಅಯ್ಯೋ ನಮ್ದಕ್ಕೆ ಅಂತೂ ಫುಲ್ ಲೂಸ್ ಮೋಷನ್ಗೆ ಆಗ್ಬಿಟ್ಟಿತ್ತು. ಅಯ್ಯೋ ಏನೈತೆ ಫಾತಿಮಾ? ಅರೇ ನಮ್ದಕ್ಕೆ ರಂಜಾನ್ ಹಬ್ಬದಾಗೆ ಬೇಜಾನ್ ಬಿರಿಯಾನಿಗೆ ಚಿಕನ್ಗೆ ಮಟನ್ಗೆ ಎಲ್ಲ ಅದು ತಿಂದ್ಬಿಟ್ಟು ಪೂರ್ತಿ ಹೊಟ್ಟೆ ಕೆಟ್ಟೋಗ್ಬಿಟ್ಟೈತೆ ಪಾರಕ್ಕ. ಅಯ್ಯೋ ಶಿವನೇ, ಅದ್ಯಾಕೆ ಅಮ್ಮಿ ಹೆಂಗೆ ಹಂಗ್ ತಿಂದ? ಅಯ್ಯೋ ಹಂಗ್ ತಿಂದ ಅಲ್ಲ, ನಮ್ದು ಅಮ್ಮ ಐತಲ್ಲ, ಅದು ಸಾಕು ಸಾಕು ಅಂದ್ರು ಇನ್ನೊಂದ್ ಸ್ವಲ್ಪ ತಿನ್ನು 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 ಅಂತ ಹಾಕಿ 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 ನಮ್ದಕ್ಕೆ ಹಂಗೆ ಹೊಟ್ಟೆ ಕೆಡಿಸ್ಬಿಟ್ಟವ್ರೆ. ಇವಾಗ ಚಿಕನ್ಗೆ ಮಟನ್ಗೆ ನೋಡಿದ್ರೆ ಆಗ್ತಾ ಇಲ್ಲ, ಅದಕ್ಕೆ ಬಂದಿರೋದು ಮಾವಿನಕಾಯಿಗೆ ಕುಯ್ಕೊಂಡು ಉಪ್ಪಿನಕಾಯಿಗೆ ಹಾಕೊಂಡು ಅದ್ರಾಗೆ ಒಂದ್ ಸ್ವಲ್ಪ ಊಟ ಮಾಡೋಣ ಅಂತ. ಹೌದಾ, ಹಾಸ್ಪಿಟ್ಲಿಗೆ ಹೋಗ್ಬಿಟ್ಟು ಬಾರೆ ಅಮ್ಮಯ್ಯ. ಅಯ್ಯೋ ಏನಾಗೋದ ಏನೋ, ಸುಮ್ಮನೆ ಇರು, ಕಾಸಿಗೆ ಇಲ್ಲ ನಮ್ ತಾವ. ಎಲ್ಲ ಕಾಸು ರಂಜಾನ್ ಹಬ್ಬದಾಗೆ ಶಾಪಿಂಗ್ಗೆ ಅಂತ ಖರ್ಚಾಗೋಗ್ಬಿಡ್ತು. ಇವಾಗ ನೋಡಿದ್ರೆ ನಯ ಪೈಸೆ ಇಲ್ಲ. ನನ್ನ ಗಂಡನ್ನ ಕೇಳಿದ್ರೆ ಅವನು ಕೊಡ್ತಾ ಇಲ್ಲ.
ಅಯ್ಯೋ ಬಾ, ಒಬ್ಬೊಬ್ಬರ ಜೀವನ ಒಂದೊಂಥರ. ಹೌದು ಪಾತಿಮಾ, ಅದೇನ್ ನೀವು ಮೂರೇ ಬೆಳ್ಳವೆ? ನಾನು ಜಾಸ್ತಿ ದಿನದಿಂದ ಕೇಳಬೇಕು ಅಂತ ಇದ್ದೆ, ಯಾಕೆ ಮೂರೇ ಬೆರಳವಲ್ಲ ನಿಂದು? ಅರೇ ನಾನು ನಮ್ದು ಬಯ್ಯ ಚಿಕ್ಕ ಮಗಿನಾಗೆ ಆಟ ಆಡ್ಬೇಕಾದ್ರೆ ಚಿನ್ನು ದಾಂಡೆ ಆಡಕ್ಕೆ ಚಿನ್ನಿ ದಾಂಡು ಕೋಲ್ ಇರ್ತವಲ್ಲ, ಅದನ್ನ ಚೂಪ್ ಮಾಡಕ್ ಹೋಗಿ ನಮ್ದು ಬಯ್ಯ ನಮ್ದು ಎರಡು ಕೈನೇ ಕಟ್ ಮಾಡ್ಬಿಟ್ಟ. ಕೈಯ ಕೈ ಐತಲ್ಲ ಅಮ್ಮಯ್ಯ? ಅಯ್ಯೋ ಕೈ ಅಂದ್ರೆ ಕೈ ಬೆರಳು ಪಾರಕ್ಕ. ಅಯ್ಯೋ ಪಾಪ ಕಣಮ್ಮಿ ನೀನು, ಏನ್ ಮಾಡೋದು ಪಾರಕ್ಕ. ಹ್ಞೂ ಇವಾಗ ಹಂಗ ಮಾಡ್ಬಿಟ್ಟ, ತಂದು ಇಂಥವ್ರ ಮನೆಗೆ ಕೊಟ್ಬಿಟ್ಟ. ಹ್ಞೂ ಇವಾಗ ಅನ್ಭವಿಸ್ತಾ ಇರೋದು ನಾನು ತಾನೇ. ಅವನು ಅವನ ಹೆಂಡತಿ ಮಕ್ಕಳ ಜೊತೆ ಚೆನ್ನಾಗಿ ಅವನೇ, ಕಷ್ಟ ಅನ್ಭವಿಸ್ತಾ ಇರೋದು ನಾನು ತಾನೇ. ಹೋಗ್ಲಿ ಬಿಡೆ ಪಾತಿಮ, ಏನಕ್ಕೆ ಬೇಜಾರು ಮಾಡ್ಕಂತೀಯ? ಎಲ್ಲಾರ ಜೀವನನೂ ಅಷ್ಟೇ ಮದ್ವೆ ಆದ್ಮೇಲೆ.
ಏ ಯಾರದು ತೋಟದಲ್ಲಿ?
ಅರೆ ಅಲ್ಲ, ಕಾವಲ್ಕಾಯನ್ ಬಂದ ಅನ್ಸುತ್ತೆ. ಏ ಮುಚ್ಚಿಟ್ರಮ್ಮಿ ಮುಚ್ಚಿಟ್ರಮ್ಮಿ, ಮಾವಿನಕಾಯಿಗಳೆಲ್ಲ ಮುಚ್ಚಿಟ್ರಮ್ಮಿ. ಅಯ್ಯೋ ಶಿವನೇ, ಅವನೇನ ಬಂದ್ರೆ ಮರಕ್ ಕಟ್ಟಾಕ್ತಾನೆ ಅಕ್ಕ. ನಾನು ಹೇಳಿದ್ನಿ ಪಾತಿಮಗ ಬೇಡ ಕಣೆ ಪಾತಿಮ, ಬೇಡ ಕಣೆ ಪಾತಿಮ ಅಂತ, ನಮ್ಮ ಮಾತು ಕೇಳಿಲ್ಲ, ತಂದ್ಬಿಟ್ಟು ಇಲ್ಲಿ ತಗ್ಲಾಕ್ಬಿಟ್ಲು ನಮ್ಮನ್ನ. ಅರ್ರೇ ಸುಮ್ಮನೆ ಇರ್ರಿ ಎಲ್ಲಾರು. ಹ್ಞೂ ಒಳ್ಳೇದಾದ್ರೆ ನಿಮ್ಮಿಂದ, ಕೆಟ್ಟದಾದ್ರೆ ನನ್ನಿಂದ ಅಂತೀರಲ್ಲ ನೀವೆಲ್ಲರೂ. ಅಲ್ಲ ಕಣೆ ಪಾತಿಮ, ತೋಟಕಾಯನ್ ಬಂದು ನಮ್ಮನ್ನೇನ ಹಿಡ್ಕೊಂಡ್ರೆ ಏನೇ ಮಾಡೋದು? ನಮ್ಮ ಗಂಡದಿರ್ಗೆ ಹೆಂಗೆ ಹೇಳೋದು? ಮರಗ್ ಗಿರಕ್ ಕಟ್ಟಾಕಿ ಹೊಡೆದ್ರೆ ಏನಮ್ಮಿ ಕತೆ ಇವತ್ತು? ರೀ ಯಾರು ಎದ್ರುಕೊಂಬಿಡ್ರಿ, ಮಾವಿನಕಾಯಿ ಎಲ್ಲ ಹಿಂದಿಂದೆ ಮುಚ್ಚಿಟ್ಬಿಡ್ರಿ. ನಾವೆಲ್ಲ ಸಾಲಾಗಿ ನಿಂತ್ಕೊಳಣ.
ಏ ಯಾರಮ್ಮ ನೀವೆಲ್ಲ? ಏನ್ರಮ್ಮ ಮಾಡ್ತಾ ಇದ್ದೀರಾ ಮಾವಿನ ತೋಪಲ್ಲಿ?
ಹಾಂ ಅಣ್ಣ, ನಾವು ಇದೇ ಊರು ನಮ್ಮದು, ವಾಕಿಂಗ್ ಮಾಡೋಣ ಅಂತ ಬಂದಿದ್ದು ಕಣಣ್ಣ.
ವಾಕಿಂಗ್ ಮಾಡೋರಾದ್ರೆ ದಾರಿನಲ್ಲಿ ಮಾಡ್ತಾ ಇದ್ರಿ, ಮರದ ಕೆಳಗಡೆ ಏನು ವಾಕಿಂಗ್ ಅಮ್ಮ ನಿಮ್ಮದು?
ಅರೇ ಭಯ್ಯ, ಹ್ಞೂ ತುಂಬ ಬಿಸಿಲಿಗೆ ಐತಲ್ಲ, ಮಾವಿನ ಮರದ ನೆರಳಲ್ಲಿ ತುಂಬ ಸ್ವಲ್ಪ ಹೊತ್ತು ಕುತ್ಕೊಂಡಿದ್ದು ಹೋಗೋಣ ಅಂತ ಬಂದು ಕುತ್ಕೊಂಡಿದ್ದು ಅಷ್ಟೇ.
ನಿಜ ಹೇಳ್ರಿ, ಮಾವಿನಕಾಯಿ ಕದಿಯಕ್ಕೆ ಬಂದಿದ್ರ ಏನು ಅಂತ?
ಅರೇ ನೈ ನೈ, ನಮ್ದಕ್ಕೆ ಅಂತ ಬುದ್ಧಿ ಎಲ್ಲ ಇಲ್ಲ. ಬೇಕಾದ್ರೆ ನಮ್ಮ ಕೈ ಏನಾಗೆ ನೋಡ್ರಿ, ಏನೋ ನಮ್ಮ ಮಾವಿನಕಾಯಿ ಏನೋ ಐತೇನೋ. ಹಾಂ ಹಾಂ ಹ್ಞೂ ಕಣಣ್ಣ, ಮಾವಿನಕಾಯಿ ಏನು ನಮ್ಗೇನು ಬೇಡ, ನಮ್ಮ ತೋಪಲ್ಲೇ ಐತೆ. ವಾಕಿಂಗ್ ಹೋದ್ವಲ್ಲ, ಒಂಚೂರು ಸೆಕೆ ಸೆಕೆ ಹಂಗಾಯ್ತು, ಇಲ್ಲಿ ಸ್ವಲ್ಪ ಹೊತ್ತು ಕುತ್ಕೊಂಡಿದ್ದು ಹೋಗೋಣ ಅಂತ ಬಂದ್ವಿ.
ಹ್ಞೂ, ಹಿಂಗೆಲ್ಲ ಓಡಾಡ್ಬಾರ್ದಮ್ಮ ಇಲ್ಲಿ. ಹಾಂ, ಬೇಗ ಬೇಗ ಹೋಗ್ರಿ ನಿಮ್ಮ ಮನೆಗೆ ಮನೆಗಳ್ಕ.
ಹಾಂ ಆಯ್ತಣ್ಣ ಆಯ್ತಣ್ಣ. ಹೋಯ್ ಸ್ವಲ್ಪ ಬದುಕಿದ್ವಿ ಕಣಮ್ಮಿ, ನಂಗೇನೋ ಭಯ ಆಗೋಗಿತ್ತು ಇವತ್ತು ನಾವು ಗ್ಯಾರಂಟಿ ಒದಾರ್ಮದಡ್ ತಿಂತೀವಿ ಅಂತ. ಬರ್ರಿ ಬೇಗ ಬೇಗ ಇಲ್ಲಿಂದ ಜಾಗ ಖಾಲಿ ಮಾಡೋಣ, ಚಲ್ ಚಲ್. ಹ್ಞೂ ನಡ್ರಮ್ಮಿ ನಡ್ರಮ್ಮಿ, ಅವ್ನು ಹೆಂಗೋ ಆ ಕಡೆಯಿಂದ ಹೋದ, ನಾವ್ ಈ ಕಡೆಯಿಂದ ಹೋಗ್ಬಿಡೋಣ. ನಡ್ರಿ ನಡ್ರಿ, ಬಿರ್ಬಿರ್ನ ಹೋಗೋಣ ಹೋಗೋಣ.